ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ, ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಹಂಗಾಗಿ ಈ ನಂಬರ್ಗೆ ಗಾಡಿ ಸೇಲ್ಗಿದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ಸೆಂಡ್ ಮಾಡಿದರೆ ವಾಟ್ಸಪ್ಪಲ್ಲಿ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ದಯವಿಟ್ಟು ಯಾರು ಕಾಲ್ ಮಾಡ್ಕೋಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ಓಕೆನಾ? ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಆ, ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ನಿಮಗೆ ಕಾಂಟ್ಯಾಕ್ಟ್ ನಂಬರು, ಡೀಟೇಲ್ಸು ಎಲ್ಲನೂ ಪ್ರತಿಯೊಂದು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡೆಲ್ಲ ಆದಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತೀರಂತವ್ರು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ.
ಅಪೇಟ್ ಅನ್ನೋದು?
ಹಾಂ, ಅಪೆ ಎಕ್ಸ್ಟ್ರಾ ಸರ್.
ಓಕೆ, ಯಾವ್ದು ಮಾಡಲದು?
ಸರ್, ಎರಡು ಸಾವಿರದ ಹದಿನೈದು.
ಓನರು?
ಓನರ್ ನಾನೇ ಸರ್. ಆರು ಓನರ್ ಆಗಿದೆ ಸರ್ ನನಗೆ.
ಎಷ್ಟಾಗಿದ್ದಾರೆ ಓನರು? ಆರು?
ಹಾಂ.
ಓಕೆ, ಗಾಡಿ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವಾ?
ಸರ್, ಎಫ್ ಸಿ ಇನ್ಸೂರೆನ್ಸ್ ಏನೂ ರನ್ನಿಂಗ್ ಇಲ್ಲ.
ಹಾಂ.
ಡ್ಯೂ ಆಗಿದೆ.
ಓಕೆ.
ಟೈರು ಮೂರು ಹೊಸವು M R F ninety five percentage ಐತೆ.
ಹ್ಞೂ.
ಗಾಡಿ ಫುಲ್ ಗುಡ್ ಕಂಡೀಷನಲ್ಲಿ ಐತೆ, ಒನ್ ಟನ್ ಹಾಕಿದ್ರು ಹೋಗುತ್ತೆ.
ಹ್ಞೂ ಹ್ಞೂ.
ಗಾಡಿ ತುಂಬ ಚೆನ್ನಾಗೈತೆ. ಮತ್ತು ಎಫ್ ಸಿ ಇನ್ಸೂರೆನ್ಸ್ ಇಲ್ಲ ಸರ್, ಡ್ಯೂ ಆಗಿದೆ. ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಕಟ್ಟೋಕ್ಕಾಗಿಲ್ಲ.
ಓಕೆ, ಎಷ್ಟು ಓಡಿದೆ ಗಾಡಿ ಇದು?
ಹಾಂ ಸರ್, ಗಾಡಿದು ಮೀಟ್ರ್ ತೋರಿಸ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಇವಾಗ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ ಇಂಜಿನ್ನು?
ಹಾಂ. ಓ ಸರ್, ಸೂಪರ್ ಆಗಿದೆ ರನ್ನಿಂಗ್ ಕಂಡೀಷನ್. ಇವಾಗಲೂ ಓಡಿಸ್ತಾ ಇದ್ದೀನಿ, ಇವತ್ತೆಲ್ಲೂ ಹೋಗಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ.
ಏನಾದ್ರು ಟಿಂಕರ್ ಕೆಲಸ ಇದೆಯಾ?
ಬಾಡಿ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ
ಸ್ವಲ್ಪ ಕ್ಯಾಬಿನ್ ಒಳಗಡೆ ಪ್ಲಾಟ್ಫಾರ್ಮ್ ಹತ್ರ ಸ್ವಲ್ಪ ಡ್ಯಾಮೇಜ್ ಆಗೈತೆ.
ಹ್ಞೂ.
ಸ್ವಲ್ಪ ಫ್ರಂಟ್ ಒಂದು ಸ್ವಲ್ಪ ಒಂಚೂರು ಇದಾದಂಗೆ ಆಗೈತೆ. ಮುಂದ್ಗಡೆ ಒಂದು ಬಿಲ್ಡಿಂಗ್ ಬರುತ್ತೆ ಫ್ರಂಟಲ್ಲಿ, ಅಲ್ಲೇ ಅಲ್ಲಿ ಸ್ವಲ್ಪ ಇದಾಗೈತೆ.
ಹ್ಞೂ.
ಅದೊಂಚೂರು ಟಿಂಕರಿಂಗ್ ಕೆಲಸ ಐತೆ ಸರ್, ಅಷ್ಟೇ.
ಓಕೆ, ಇಂಜಿನ್ದೇನು ಸಮಸ್ಯೆ ಇಲ್ಲ, ಬಾಡಿ ಮಾತ್ರ ಸ್ವಲ್ಪ ಸ್ವಲ್ಪ ಕೆಲಸ ಐತೆ.
ಹ್ಞೂ. ಇಂಜಿನ್ ಏನು ಅದೇ ಸ್ವಲ್ಪ ಇನ್ನು ತೊಟ್ಟಿ ಗಿಟ್ಟಿ ಎಲ್ಲ ಸೂಪರ್ ಆಗೈತೆ.
ಹ್ಞೂ.
ಎಲ್ಲ ಒಂದು ಎರಡು ತಾವು ಸ್ವಲ್ಪ ಲೈಟಾಗಿ ಅಷ್ಟೇ, ಏನು ಜಾಸ್ತಿ ಆಗಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹ್ಞೂ. ಓ, ಎಲ್ಲ ಎಲ್ಲ ನನ್ನ ಹೆಸರಲ್ಲೇ ಇರೋದು, ಎಲ್ಲ ನನ್ನ ಕಡೆನೇ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಇದು mysuru ಡಿಸ್ಟಿಕ್ಕು, ಸಾಲಿಗ್ರಾಮ ತಾಲೂಕು, ಮುದ್ದನಹಳ್ಳಿ ಗ್ರಾಮ ಅಂತ ಹೇಳಿ.
ಹ್ಞೂ. ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ರೇಟು ಅದೇ ಗಾಡಿ ಪ್ರಾಬ್ಲಮ್, ಎಫ್ ಸಿ ಇನ್ಸೂರೆನ್ಸ್ ಇಲ್ದಿರೋ ಕಾರಣ ತುಂಬ ಕಮ್ಮಿನೇ ಹೇಳ್ತೀನಿ.
ಹ್ಞೂ.
ಒಂದು ಲಕ್ಷ ಲಕ್ಷದ ಐದು ಸಾವಿರ ರೂಪಾಯಲ್ಲಿ ಬಿಟ್ಬಿಡ್ತೀನಿ ಸರ್. ಬಂದು ಮಾತಾಡಿದ್ರೆ ಕೂತ್ಕೊಂಡು, ಹಾಂ, ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಮಾಡಿ ಖಂಡಿತವಾಗ್ಲೂ ಕೊಡೋಣ.
ಎಫ್ ಸಿ ಇನ್ಸೂರೆನ್ಸು. ಹ್ಞೂ ಹ್ಞೂ ಹೇಳಿ ಹೇಳಿ. ಹ್ಞೂ
ಅವ್ರಿಗೆ ಇಷ್ಟ ಆಗಿ ತಗೋತೀನಿ ಅಂದರೆ ಖಂಡಿತವಾಗ್ಲೂ ಬರೋಣ, ಪ್ರೀತಿಯಿಂದ ಕೂತ್ಕೊಳ್ಳಿ ಸರ್.
ಹ್ಞೂ. ಓಕೆ, ಅಂದರೆ ತೊಗೊಂಡವ್ರೆ ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಕೊಬೇಕಾ?
ಹಾಂ, ಮಾಡಿಸ್ಕೊಳ್ಳಿ ಸರ್, ನಂಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಗಾಡಿ ಮಾಡ್ತಾ ಇರೋದು.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ನಂಬರ್ ಹಾಕಿ ಸರ್, ಇದೇ.
ಸರಿ sir, okay.
Okay, thank you sir.